ಹನ್ನೊಂದು ಕಿಲೋ ವೋಲ್ಟ್ ವಿದ್ಯುತ್ ತಂತಿಗಳು ಯಾದಗಿರಿ ಜಿಲ್ಲೆಯ ಮಾಳನೂರಿನಲ್ಲಿ ಜೀವಭಯದಲ್ಲಿ ಜನರು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲ್ಲೂಕಿನ ಮಾಳನೂರು ಗ್ರಾಮದ ದಲಿತ ಕಾಲೋನಿಯಲ್ಲಿ ಹನ್ನೊಂದು ಕೆವಿ ವಿದ್ಯುತ್ ಪ್ರಸರಣಾ ಮಾರ್ಗದ ತಂತಿಗಳು ಮನೆಗಳ ಮೇಲೆಯೇ ಹಾದುಹೋಗಿದ್ದು, ಜನರ ಜೀವಕ್ಕೆ ಅಪಾಯ ತಂದೊಡ್ಡಿದೆ. ಈ ತಂತಿಗಳು ತೂಗಾಡುತ್ತಿದ್ದು, ಕೈಗೆ ತಟ್ಟುವಷ್ಟು ಹತ್ತಿರದಲ್ಲಿರುವುದರಿಂದ ನಿವಾಸಿಗಳು ತೀವ್ರ ಆತಂಕದಲ್ಲಿದ್ದಾರೆ. ಇತ್ತೀಚೆಗೆ ಈ ಅಪಾಯಕಾರಿ ಪರಿಸ್ಥಿತಿಯ ದುಷ್ಪರಿಣಾಮ ಎದುರಾಗಿದ್ದು, ಮನೆಯ ಮೇಲೆ ಹೋಗಿದ್ದ ಪುಟ್ಟ ಮಗುವೊಂದು ಈ ತಂತಿಗಳನ್ನು ಸ್ಪರ್ಶಿಸಿ ವಿದ್ಯುತ್ ಆಘಾತಕ್ಕೊಳಗಾಗಿದೆ. ಮಗು ಪ್ರಜ್ಞೆ ತಪ್ಪಿ ಬಿದ್ದಿದ್ದು, ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅದೃಷ್ಟವಶಾತ್ ದೇವರ ದಯೆಯಿಂದ ಮಗುವಿಗೆ ಪ್ರಾಣಾಪಾಯ ಸಂಭವಿಸಿಲ್ಲ. ಗ್ರಾಮಸ್ಥರು ಹಲವು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮನವಿ ಸಲ್ಲಿಸಿದ್ದರೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ನಿರ್ಲಕ್ಷ್ಯದಿಂದಾಗಿ ಗ್ರಾಮಸ್ಥರು ಜೀವ ಕೈಯಲ್ಲಿ ಹಿಡಿದು ಬದುಕುತ್ತಿದ್ದೇವೆ ಎಂದು ಅಳಲು ತೋಡಿಕೊಂಡಿದ್ದಾರೆ. ಯಾವುದೇ ಅನಾಹುತ ಸಂಭವಿಸಿದರೆ ಯಾರು ಹೊಣೆಗಾರರಾಗುತ್ತಾರೆ ಎಂಬ ಪ್ರಶ್ನೆ ಎದ್ದಿದ್ದು, ಗ್ರಾಮಸ್ಥರು ಈ ವಿದ್ಯುತ್ ತಂತಿಗಳನ್ನು ಶೀಘ್ರವಾಗಿ ತೆರವುಗೊಳಿಸುವಂತೆ ಸಂಬಂಧಪಟ್ಟ ಇಲಾಖೆಯನ್ನು ಒತ್ತಾಯಿಸಿದ್ದಾರೆ. ಅಧಿಕಾರಿಗಳು ಕೂಡಲೇ ಕಾರ್ಯಪ್ರವೃತ್ತರಾಗಿ ಜನರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಕಲೆಕ್ಟ್ರು ಲೈನಿಂಗು ಎಲ್ಲ ಮಾಡಿದ್ದಾರೆ. ನಾಲ್ಕು ಸಲ, ಮೂರು ಸಲ ಆಗಿದೆ. ಒಟ್ಟು ಈ ಥರ ಬಂದ್ ಮಾಡ್ತಾ ಇಲ್ಲ. ಮೊನ್ನೆ ಒಂದು ಹುಡುಗರು ಇದು ಆಗಿದೆ. ಆದರೂ ಕೋರ್ಟು ಸರ್ವೆ ಮಾಡ್ಕೊಂಡು ಹೋದ್ರಂತ ಗಪ್ಪಾಗಿದ್ದಾರೆ. ಮತ್ತೆ ಏನು ಇಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತ ಬರೀ ಇದನ್ನೇ ಹೇಳ್ತಾ ಇದ್ದಾರೆ. ಒಟ್ಟು ಬರ್ತಾ ಇಲ್ಲ ಮಾರ್ಕ. ಮಾಡಿ ಪೂರ ನೋಡಲ್ಲಿ ಆ ಕಡೆ ಮುಂದೆ ನೋಡಿ.
ಹ್ಞೂ, ಮಾತಾಡು.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಾಳನೂರು ಗ್ರಾಮದಲ್ಲಿ ಅಂಬೇಡ್ಕರ್ ನಗರದಲ್ಲಿ ಸುಮಾರು ಒಂದು ನಾಲ್ಕೈದು ಕೆವಿ ಎಚ್ ಟಿ ಲೈನು ಹಾದು ಹೋಗಿದೆ. ಇದು ಚಿಕ್ಕ ಸಣ್ಣ ಪುಟ್ಟ ಮಕ್ಕಳಿಗೆ ಕೈಗೆ ಸ್ವಲ್ಪ ಅಂತರದಲ್ಲಿದೆ. ಮೊನ್ನೆ ನಮ್ಮ ಅಣ್ಣನ ಮಗನಾದ ಪ್ರತೀಕ್ ಅವನು ಆಟ ಆಡುವಾಗ ಕೈಗೆ ವಿದ್ಯುತ್ ತಂತಿ ಸ್ಪರ್ಶಿಸಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅವನಿಗೆ ದವಾಖಾನೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಆಗ ಆರಾಮಾಗಿದ್ದಾನೆ. ಸಂಬಂಧಪಟ್ಟ ಜೆಸ್ಕಾಂ ಅಧಿಕಾರಿಗಳಿಗೆ, A double E section officer ಮತ್ತು ಎ ಡಬಲ್ ಇ ಅವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿ ನಮಗೆ ಸ್ಪಂದಿಸಿಲ್ಲ.
ಅದಕ್ಕೆ.
ಏನೇ ಆಗುವ ನೇರ ಹೊಣೆಗಾರರು ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರರಾಗಿರ್ತಾರೆ. ಹಾಗಾಗಿ ಈ ಲೈನನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು, ಮುಂದೆ ಸಂಭವಿಸಬಹುದಾದ ಅನಾಹುತಗಳನ್ನು ತಡೆಗಟ್ಟಿ ಈ ಲೈನನ್ನು ಬೇರೆ ಕಡೆ ಸ್ಥಳಾಂತರಿಸ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ಜಿಲ್ಲಾಧಿಕಾರಿ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.